ಸ್ನೇಹಿತರೆ ನಮಸ್ಕಾರ. ನಾನು ಈಗಾಗಲೇ ಹೇಳಿದಂತೆ ಹುಬ್ಬಳ್ಳಿಯ ನೇಹಾ ಅನ್ನುವಂಥ ಪ್ರಕರಣ ಏನಿದೆ, ಅಥವಾ ನೇಹಾಳನ್ನ ಒಂಬತ್ತು ಬಾರಿ ಇರಿದು ಜೀವವನ್ನು ತೆಗೆದಂಥ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೂ ಮತ್ತು ಇನ್ನುಳಿದಂಥ ಪ್ರಕರಣಗಳಿಗೂ ಕೂಡ ಒಂದು ಸಾಮ್ಯತೆ ಅಥವಾ ಒಂದು ವ್ಯತ್ಯಾಸ ಅಥವಾ ಹೋಲಿಕೆ ಇವೆಲ್ಲದರ ಬಗ್ಗೆನೂ ಕೂಡ ಚರ್ಚೆ ಮಾಡುವಂತಹ ವಿಶೇಷವಾದಂಥ ಸ್ಟೋರಿ ಇದು. ಸ್ವಾಮಿ, ಇಲ್ಲಿ ಬಿ ಜೆ ಪಿಯವರಿಗೆ ಅಥವಾ ರಾಜಕಾರಣಿಗಳಿಗೆ, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲ ಸಂಘಟನೆಗಳು, ಪಕ್ಷಗಳು ಎಲ್ಲರಿಗೂ ಕೂಡ ಇಲ್ಲಿ ಈಗ ಈ ಹುಬ್ಬಳ್ಳಿಯ ನೇಹಾ ಅನ್ನುವಂಥ ಪ್ರಕರಣ ಎಲ್ರಿಗೂ ಕೂಡ ತುಂಬ ಹೈಲೈಟೆಡ್ ಆಗಿ ಕಾಣಿಸ್ತದೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ. ಜೊತೆಗೆ ನೇಹಾಳಿಗೆ ನ್ಯಾಯ ಸಿಗಬೇಕು, ಈ ಪ್ರಕರಣದ ತನಿಖೆ ನಡೆದು ಆ ಪ್ರಕರಣದ ಹಿನ್ನೆಲೆ ಮತ್ತು ಆ ಪ್ರಕರಣಕ್ಕೆ ನಡೆದಂತಹ, ಅಂದರೆ ಈ ಕೃತ್ಯ ನಡೆಯೋದಕ್ಕೆ ಕಾರಣವಾದಂಥ ಅಂಶ ಏನು, ಜೊತೆಗೆ ಆ ಪರಮ ಪಾಪಿ ಫಯಾಜನನ್ನು ನೋಡಿ ಆತನಿಗೆ ಘೋರಾತಿ ಘೋರ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಆಗ್ರಹ ಕೂಡ. ಈ ನೇಹಳಿಗೆ ನ್ಯಾಯ ಸಿಗುವಂಥ ಹೊತ್ತಿನಲ್ಲೇ ಇದೇ ರೀತಿ ಇದೇ ರೀತಿ ಸಾಕಷ್ಟು ನೇಹಗಳು ನಮ್ಮ ನಡುವೆ ಇತ್ತೀಚೆಗೆ ಬಂದು ಹೋಗಿದ್ದಾರೆ. ಅಂತಹ ನೇಹಗಳಿಗೆ ಯಾಕೆ ನ್ಯಾಯವನ್ನು ಸಿಗಬೇಕು ಅಂತ ಹೇಳ್ಬಿಟ್ಟು ಯಾರು ಕೂಡ ಹೋರಾಟವನ್ನು ಮಾಡ್ತಿಲ್ಲ ಅಥವಾ ಮಾಡಲಿಲ್ಲ ಅನ್ನೋದು ಈಗಿರುವಂಥ ಪ್ರಶ್ನೆ. ಹೌದು, ನೀವು ಈಗ soujanya ಪರ ಹೋರಾಟಗಾರರು ಇದೇ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಸರಿಯಪ್ಪ, B J P, J D S, Congress, Muslim, Hindu, ಅವರು ಇವರು ಎಲ್ಲರೂ ಹೋಗಿ ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ, ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಹಾಗಾದರೆ ಆ ನೇಹ ಬೇರೆ, ಈ soujanya ಬೇರೆನಾ? ಆ ನೇಹ ಹಿಂದೂ, soujanya ಹಿಂದೂ ಅಲ್ವಾ? ಆ ನೇಹಗೆ ನ್ಯಾಯ ಸಿಗಬೇಕು, ಸೌಜನ್ಯಗೆ ನ್ಯಾಯ ಸಿಗಬಾರ್ದಾ? ಇಂಥದ್ದೊಂದು ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಇದ್ರ ಜೊತೆಗೆ ಮುಸ್ಲಿಂ ಹೆಣ್ಮಕ್ಳು, ಇದೇ ರೀತಿ ಮುಸ್ಲಿಂ ಹೆಣ್ಮಕ್ಳು ಸಾಕಷ್ಟು ಜನ ಬಲಿಯಾಗಿದ್ದಾರಲ್ವಾ? ಹಾಗಾದರೆ ನೇಹಾಳಿಗೆ ಜೀವ ಇದೆ, ಆ ಮುಸ್ಲಿಂ ಹೆಣ್ಮಕ್ಳಿಗೆ ಜೀವ ಇಲ್ವಾ? ತುಮಕೂರಿನಲ್ಲಿ ನಡೆದಂಥ ಘಟನೆ ಇರ್ಬೋದು ಅಥವಾ ಬೇರೆ ಬೇರೆ ಕಡೆ ನಡೆದಂತಹ ಘಟನೆಗಳಿರ್ಬೋದು. ಇದೇ ರೀತಿ ಪ್ರೀತಿಯ ಕಾರಣಕ್ಕೆ ಎಲ್ಲೆಲ್ಲಿ ಘಟನೆಗಳು ನಡೀತಿದ್ದಾವೋ ಅಥವಾ ಈ ರೀತಿ ಕ್ಷುಲ್ಲಕ ಕಾರಣಕ್ಕೆ ಆಸಿಡ್ ಹಾಕೋದಿರ್ಬೋದು ಅಥವಾ ಇರಿದು ಅವರ ಜೀವವನ್ನು ತೆಗೆಯೋದಿರ್ಬೋದು ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಅವರ ಜೀವಕ್ಕೋ ಅಥವಾ ಮಾನಕ್ಕೋ ಹಾನಿಯನ್ನು ಮಾಡೋದಿರ್ಬೋದು. ಇಂತಹ ಪರಮ ಪಾಪಿಗಳಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಸಿಗೋವರೆಗೂ ಕೂಡ ಅಥವಾ ಕಾನೂನಿನಲ್ಲಿ ಬದಲಾವಣೆ ಆಗೋವರೆಗೂ ಕೂಡ ಈ ಕೃತ್ಯಗಳನ್ನು ನಾವು ನಿಲ್ಲಿಸೋಕೆ ಅಸಾಧ್ಯನಾ ಅನ್ನುವಂಥ ಪ್ರಶ್ನೆಯನ್ನು ಸಾಕಷ್ಟು ಜನ ಕೇಳ್ತಿದ್ದಾರೆ. ಯಾಕೆ ಮತ್ತು ಅದು ಹೇಗೆ, ಇವೆಲ್ಲದರ ಬಗ್ಗೆ ಇನ್ ಡಿಟೇಲ್ ಆದಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಮತ್ತು ಈ ಸ್ಟೋರಿ ನಾನು, ನೀವು ಪ್ರತಿಯೊಬ್ಬರು ಕೂಡ ಆಲೋಚನೆ ಮಾಡಬೇಕಾದಂಥ ಸ್ಟೋರಿಯೇ. ಯಾಕೆ ಕೊನೆಯವರೆಗೆ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿದಾಗ ನನಗೂ ಕೂಡ ಈ ಸ್ಟೋರಿ ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಸಿಗುತ್ತೆ. ಸ್ನೇಹಿತರೆ ನೋಡಿ, ಈ ಪ್ರಕರಣ ಏನಿದೆ, ಯಾವುದು ಹುಬ್ಬಳ್ಳಿಯ ನೇಹಾ ಪ್ರಕರಣ ಏನಿದೆ, ಇದು ಸಹಜವಾಗಿ ಇಡೀ ದೇಶ, ಇಡೀ ರಾಜ್ಯ, ಪ್ರತಿಯೊಂದು ಮನುಷ್ಯ ಕುಲವು ಕೂಡ ಬೆಚ್ಚಿ ಬೀಳಿಸುವಂಥ ಪ್ರಕರಣ. ಕಾರಣ, ಪ್ರೀತಿ ಅನ್ನುವಂಥ ಹೆಸರಲ್ಲಿ ನಾಟಕವನ್ನು ಆಡ್ತಿದ್ದವನು ಅಥವಾ ಪ್ರೀತಿ ಅನ್ನುವಂಥ ಹೆಸರಲ್ಲಿ ಮದುವೆ ಅನ್ನುವಂತಹ ಒಂದು ಬಂಧನಕ್ಕೆ ಒಳಗಾಗಬೇಕು ಅಂತ ಹೇಳಿ ಇದ್ನೋ ಅಥವಾ ಲವ್ ಜಿಹಾದ್ ಅನ್ನುವಂಥ ಕೂಪಕ್ಕೆ ಈಕೆಯನ್ನ, ಈ ನೇಹಳನ್ನ ತಳ್ಳಬೇಕು ಅಂತ ಹೇಳಿ ಇದ್ನೋ ಗೊತ್ತಿಲ್ಲ. ಬಟ್ ಆತನ ಉದ್ದೇಶ ಒಳ್ಳೆಯದಿತ್ತೋ ಕೆಟ್ಟದಿತ್ತೋ ಇನ್ನೊಂದಿತ್ತೋ ಮತ್ತೊಂದಿತ್ತೋ ಎಲ್ಲವೂ ಕೂಡ ಗೊತ್ತಾಗಬೇಕು ಅಂತ ಹೇಳಿದ್ರೆ ಪೊಲೀಸರ ತನಿಖೆ ಕಂಪ್ಲೀಟ್ ಆಗಬೇಕು. ಬಟ್ ಸದ್ಯಕ್ಕೆ ಮೇಲ್ನೋಟಕ್ಕೆ ಇದು ಒಂದು ಅನ್ಯ ಧರ್ಮದ ನಡುವಿನ ಪ್ರೀತಿ, ಸ್ನೇಹ ಮತ್ತು ಒಂದು ಒಳ್ಳೆ ಸಂಬಂಧ ಮದುವೆಯವರೆಗೆ ಹೋಗಬೇಕು ಅಂತೇಳಿ ಇದ್ದಾಗ ಶುರುವಾದಂಥ ಕಿರಿಕ್ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹೌದು, ನಾನು ಈಗಾಗಲೇ ಹಿಂದಿನ ಸ್ಟೋರಿಯಲ್ಲಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಫಯಾಜ್ನ ತಂದೆ ಒಂದು ವಿಚಾರವನ್ನು ಹೇಳ್ತಾರೆ, ಇವರಿಬ್ರು ಕೂಡ ಸ್ನೇಹಿತರಾಗಿದ್ರು, ಪ್ರೀತಿಸ್ತಿದ್ರು, ನಾವು ಬುದ್ಧಿ ಹೇಳಿದ್ವಿ. ಆಮೇಲೆ NiranjaN Hiremath, ಇನ್ಫ್ಯಾಕ್ಟ್ ನೇಹಾ ಅವರ ತಂದೆ ಕೂಡ ಫೋನ್ ಮಾಡಿ ಮಾತನಾಡಿದ್ರು. ಅಲ್ಲಿಗೆ ಎಲ್ಲವೂ ಕೂಡ ಸಾರ್ಟ್ ಔಟ್ ಆಗುತ್ತೆ ಅಂತೇಳಿ ಅನ್ಕೊಂಡಿದ್ವಿ, ಬಟ್ ಮತ್ತೆ ಇಲ್ಲಿವರೆಗೆ ಹೋಗುತ್ತೆ ಅಂತೇಳಿ ನಮ್ಗೆ ಗೊತ್ತಿರಲಿಲ್ಲ, ಮಗ ನನ್ನ ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ ಅನ್ನೋದನ್ನ ಹೇಳಿದ್ರು. ನೇಹಾ ಮತ್ತು ಫಯಾಜ್ ನಡುವೆ ಸ್ನೇಹ ಇತ್ತು ಅಂತಾನೆ ಅನ್ಕೊಳ್ಳೋಣ ಅನ್ಕೊಳ್ಳೋಣ ಸ್ನೇಹ ಮಾತ್ರ ಇತ್ತು, ಪ್ರೀತಿ ಇರಲಿಲ್ಲ ಅಂತಾನೆ ಅನ್ಕೊಳ್ಳೋಣ. ಮದುವೆಯ ಪ್ರಪೋಸಲನ್ನು ಇಟ್ಟ ಇಟ್ಟಿದ್ದ ಆಕೆ ಒಪ್ಪಿರಲಿಲ್ಲ ಅಂತ ಕೂಡ ಅನ್ಕೊಳ್ಳೋಣ. ಹಾಗಾದ್ರೆ ಈ ಪರಮ ಪಾಪಿ ಆಕೆ ಇಂಥ ಕೃತ್ಯವನ್ನ ಮಾಡ್ದ ಒಂದು. ಎರಡನೇದು, ಪ್ರೀತಿಸ್ತಿದ್ದ ಅಂತಾನೆ ಇಟ್ಕೊಳ್ಳೋಣ. ಪ್ರೀತಿಸ್ತಿದ್ರೆ ನಾವು ಪ್ರೀತಿಸಿದವರ ಜೀವವನ್ನು ತೆಗೆಯುವಂತಹ ಹೀನ ಮನಸ್ಥಿತಿಗೆ ನಾವು ಹೋಗೋಕೆ ಸಾಧ್ಯನಾ, ಅವನು ಒಳ್ಳೆಯವನಾಗಿದ್ರೆ? ಮೂರನೇ ಪ್ರಶ್ನೆ, ಇಲ್ಲಿ ಜೌ ಲವ್ ಜಿಹಾದ್ ಲವ್ ಜಿಹಾದ್ ಅಂತೇಳಿ ಏನು ಕೇಳಿಸ್ತಿದೆಯಲ್ಲ, ಇದಕ್ಕೂ ಆಮೇಲೆ ಇಲ್ಲಿ ಆತ ಲವ್ ಜಿಹಾದ್ ಮಾಡಲಿಕ್ಕೆ ಮುಂದಾಗಿದ್ದ ಅನ್ನೋದಕ್ಕೆ ಅಥವಾ ಆ ಮಾಡಬೇಕು ಅನ್ನೋಂಥ ಆಲೋಚನೆಯಲ್ಲಿ ಇದ್ದ ಅನ್ನೋದಕ್ಕೆ ಪೊಲೀಸರ ತನಿಖೆಯಿಂದಷ್ಟೇ ಉತ್ತರ ಸಿಗಬೇಕೇ ಹೊರತು ನಾನು ನೀವು ಯಾರೂ ಕೂಡ ಜಡ್ಜ್ ಮಾಡೋಕ್ಕೆ ಸಾಧ್ಯವಿಲ್ಲ. ಮೇಲ್ನೋಟಕ್ಕೆ ಹಾಗೆ ಕಾಣಿಸ್ತಿದೆ, ಮದುವೆ ಆಗಿ ಕನ್ವರ್ಟ್ ಮಾಡಿಸ್ತಿದ್ನೇನೋ ಅಥವಾ ಮಾಡಬೇಕು ಅನ್ನೋಂಥ ಪ್ಲಾನಿಂದ ಮಾಡಿದ್ನೇನೋ, ಇದ್ಯಾವುದು ಕೂಡ ನಮಗಿನ್ನೂ ಕೂಡ ಗೊತ್ತಿಲ್ಲ. ಟು ಅರ್ಲಿ ಟು ಸೇ. ಇದು ಬಿಡಿ, ಇದು ಮೂರು ಆಯಾಮ ಒಂದು ಕಡೆ. ಇನ್ನೊಂದು ಆಯಾಮ ಈಗ ಪ್ರಮುಖವಾಗಿ ಸಾಕಷ್ಟು ಜನರು ಪ್ರಶ್ನೆ ಮಾಡ್ತಿರೋದು, ಇಲ್ಲಿ ನೇಹಾಳಿಗೆ ನ್ಯಾಯ ಸಿಗಬೇಕು, ನೋ ಡೌಟ್ ಸಿಗಬೇಕು ಅಷ್ಟೇ. ಆತನಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು, ನೋ ಡೌಟ್ ಆಗಲೇಬೇಕು. ಆದರೆ ಇದೇ ರೀತಿಯಾದಂಥ ನೇಹ ನಮ್ಮ ಸಮಾಜದಲ್ಲಿ ಸಾಕಷ್ಟು ಜನ ಇದ್ದಾರೆ. ಇದೇ ರೀತಿಯಾದಂತಹ ನೋವನ್ನು ಅನುಭವಿಸಿದಂತಹ ಅದೆಷ್ಟೋ ನೇಹ ರೀತಿಯ ಕುಟುಂಬಗಳು ನಮ್ಮ ಸಮಾಜದಲ್ಲಿ ಎಷ್ಟೋ ಇದ್ದಾವೆ. ನೇಹಾಳ ರೀತಿಯೇ ಹೆತ್ತು ಹೊತ್ತು ದೊಡ್ಡ ಮಾಡಿ ಸಾಕಿ ಸಲಹಿ ಎಲ್ಲವನ್ನು ಕೂಡ ಮಾಡಿದ ಬಳಿಕ ಆಕೆಯನ್ನ ಅಂದ್ರೆ ನೇಹ ರೀತಿಯ ಹೆಣ್ಮಗಳನ್ನ ಕಳೆದುಕೊಂಡಂಥ ಕುಟುಂಬಗಳು ಕೂಡ ಸಾಕಷ್ಟಿದ್ದಾವೆ. ಇಷ್ಟೆಲ್ಲ ಇದ್ರೂ ಕೂಡ ಗಮನಿಸಿ, ಇಷ್ಟೆಲ್ಲ ಇದ್ರೂ ಕೂಡ ಬೇರೆ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಹೋರಾಟ ನಡೀದೆ, ಕೇವಲ ನೇಹ ಪ್ರಕರಣದಲ್ಲೇ ಇಷ್ಟು ದೊಡ್ಡ ಹೋರಾಟವನ್ನು ಮಾಡ್ತಿರೋದು ಯಾಕೆ ಅನ್ನೋದು ಈಗ ಇತರ ಹೋರಾಟಗಾರರು ಮತ್ತು ಇತರ ನ್ಯಾಯಕ್ಕಾಗಿ ಹೋರಾಟವನ್ನು ನಡೆಸ್ತಿರೋರ ಒಂದು ಪ್ರಶ್ನೆ. ಹೌದು, ಈಗ soujanya ಪ್ರಕರಣವನ್ನು ತೆಗೆದುಕೊಳ್ಳಿ. soujanya ಪ್ರಕರಣದಲ್ಲಿ ಯಾವುದಾದ್ರೂ ಹಿಂದೂ ಪರ ಸಂಘಟನೆ, ಯಾವುದಾದ್ರೂ ಈ ಬಿ ಜೆ ಪಿ ನಾಯಕರು, ಯಾರಾದರೂ ಕಾಂಗ್ರೆಸ್ನ ನಾಯಕರು, ಯಾರಾದರೂ ಜೆ ಡಿ ಎಸ್ನ ನಾಯಕರು ಪ್ರತಿಭಟನೆ ಮಾಡಿದ್ರ, ಒಂದು ಸ್ಟೇಟ್ಮೆಂಟನ್ನು ಕೊಟ್ರ, ನ್ಯಾಯ ಕೊಡಿಸ್ತೀವಿ ಅನ್ನುವಂಥ ಭರವಸೆಯನ್ನೇ ಕೊಟ್ರ, ಪ್ರಧಾನಿ ಮೋದಿಯ ಬಳಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು, ಕರ್ಕೊಂಡು ಹೋದ್ರ? ಯಾವುದು ಮಾಡಲಿಲ್ಲ, ಯಾವುದು ಮಾಡಲಿಲ್ಲ. ಯಾಕೆ? ರಾಜಕೀಯ ಲಾಭ ಇಲ್ಲ, ರಾಜಕೀಯವಾಗಿ ಬೇಳೆ ಬೇಯಿಸ್ಕೊಳ್ಳೋಕೆ ಸಾಧ್ಯವಿಲ್ಲ ಅಂತೇಳಿ. ಶೋಭಾ ಕರಂದ್ಲಾಜೆ ಇರ್ಬೋದು, ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಜೊತೆಗೆ ಇನ್ನು ದೊಡ್ಡ ದೊಡ್ಡ ಪುಡಾಂಗುಗಳು ಆರ್ ಅಶೋಕ್ ಇರ್ಬೋದು, ವಿಜಯೇಂದ್ರ ಇರ್ಬೋದು, ಯತ್ನಾಳ್ ಇರ್ಬೋದು, ಇನ್ನೂ ಮುಂತಾದವರು ದೊಡ್ಡ ದೊಡ್ಡ ಹಿಂದೂ ಪರ ನಾಯಕರು ಅಂತೇಳಿ ಕರೆಸ್ಕೊಂಡವ್ರಿಗೆ soujanya ಹಿಂದೂ ಅಂತೇಳಿ ಅನ್ನಿಸ್ಲಿಲ್ವಾ? ನೇಹಾ ಹಿಂದೂ, soujanya ಹಿಂದೂ ಅಲ್ವಾ? ಯಾಕೆ?
ಆಮೇಲೆ ಇನ್ನೊಂದು ಪ್ರಕರಣ, ದಿನೇಶ್ ಗುಂಡೂರಾವ್ ಒಂದು ಪ್ರಕರಣದ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಿನ್ನೆ ಮಾತಾಡುವಂಥ ಸಂದರ್ಭದಲ್ಲಿ. ತುಮಕೂರಿನಲ್ಲಿ ಮಾರ್ಚ್ ಮೂವತ್ತೊಂದಕ್ಕೆ ನಡೆದಂಥ ಒಂದು ಘಟನೆ. ಅಲ್ಲಿ ಒಬ್ಬ ಹಿಂದೂ ಯುವಕ ಮುಸ್ಲಿಂ ಯುವತಿಯನ್ನ ಮದುವೆ ಆಗು ಅಂತೇಳಿ ಪೀಡಿಸ್ತಿದ್ದ. ಪೀಡಿಸೋದು ಮಾತ್ರವಲ್ಲ, ಕೊನೆಗೆ ಒಪ್ಪದೇ ಇದ್ದಾಗ ruksana ಅನ್ನುವಂಥ ಮಹಿಳೆ ಆಕೆಯನ್ನ ಬರ್ಬರವಾಗಿ ಭೀಕರವಾಗಿ ಮುಗಿಸಿ ಸುಟ್ಟಾಕಿದ್ದ. ಅದಾದ ಬಳಿಕ ಮಗುವನ್ನು ಕರ್ಕೊಂಡೋಗಿ ಬೆಂಗಳೂರಿನ ಒಂದು ಗಾಡಿಯಲ್ಲಿ ಅನಾಥವಾಗಿ ಮಲಗಿಸಿ ಹೋಗಿದ್ದ. ಅಲ್ಲಿ ಯಾರು ಹಿಂದೂ ಯುವಕ ಮಾಡಿದಂಥ ಕೃತ್ಯ. ಹಾಗಾದ್ರೆ ಬಿ ಜೆ ಪಿಯವರಿಗೆ ಇದು ಕಾಣಿಸ್ಲಿಲ್ವಾ ಅನ್ನೋಂಥ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಇದನ್ನು ಬಿಟ್ಟಾಕಿ, ನಾನು ಈ ಹಿಂದೂ ಮುಸ್ಲಿಂ ರಾಜಕೀಯ ಇದನ್ನ ಸೈಡಿಗಿಟ್ಟು ನೋಡ್ತೀನಿ. ನನಗೆ ಇಲ್ಲಿ ರುಕ್ಸಾನನು ಕೂಡ ಒಂದು ಹೆಣ್ಣು, ನೇಹನೂ ಕೂಡ ಒಂದು ಹೆಣ್ಣು, ಸೌಜನ್ಯನೂ ಕೂಡ ಹೆಣ್ಣು, ಅಥವಾ soujanya ರೀತಿಯಲ್ಲಿ ಇರುವಂಥ ಸಾಕಷ್ಟು ಜನ ಹೆಣ್ಮಕ್ಳು ಕೂಡ ಒಂದು ಹೆಣ್ಣೆ. ಅದು ರಕ್ತ ಇರುವಂತಹ ದೇಹ ಅಷ್ಟೇ, ಅಥವಾ ರಕ್ತ ಇದ್ದಂತಹ ದೇಹ ಅಷ್ಟೇ. ಅದರ ಜಾತಿ ಧರ್ಮ ಇದನ್ನ ಇಟ್ಕೊಂಡು ನಮಗೇನಾಗ್ಬೇಕು ಸ್ವಾಮಿ? ಇಲ್ಲಿ ಇಷ್ಟೇ ಪ್ರಶ್ನೆ ಇರುವಂಥದ್ದು. ನಿಮಗೆ ರಾಜಕೀಯ ಲಾಭ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಈಗ ಇಷ್ಟು ಜನ ಬಂದು ಬೀದಿಗೆ ಇಳಿದಿದ್ರಿ. ಬೇರೆ ಯಾವುದೋ ಪ್ರಕರಣದಲ್ಲಿ ಹೆಣ್ಮಕ್ಳಿಗೆ ಇದೇ ರೀತಿಯಾದಂಥ ಅನ್ಯಾಯ ಆದಾಗ ಆ ಅನ್ಯಾಯದ ವಿರುದ್ಧ ಯಾಕೆ ಪ್ರತಿಭಟನೆಯನ್ನ ಮಾಡೋಕೆ ಅಲ್ಲಿಗೆ ಬರೋದಿಲ್ಲ, ಬರಲಿಲ್ಲ, ಇನ್ನು ಮುಂದೆಯೂ ಕೂಡ ಹೋಗೋದಿಲ್ಲ ಯಾಕೆ ಅಂತ. ಅಂದರೆ ನಿಮಗೆ ಲಾಭ ಇದ್ರೆ ಮಾತ್ರ ಅದರ ಹಿಂದೆ ನೀವು ಹೋಗ್ತೀರಾ, ಲಾಭ ಇರದೇ ಇದ್ರೆ ನೀವು ಅದರ ಹಿಂದೆ ಹೋಗೋದಿಲ್ಲ ಅನ್ನೋದು ಮಾತ್ರ ಸ್ಪಷ್ಟವಾಗಿ ಇಲ್ಲಿ ಇಷ್ಟೂ ಪ್ರಕರಣಗಳನ್ನು ಗಮನಿಸಿದಾಗ, ಆಮೇಲೆ ಇಂತಹ ಅದೆಷ್ಟೋ ರಾಜ್ಯದಲ್ಲಿ ಪ್ರಕರಣಗಳು ನಡೆದಿದ್ದಾವೆ, ಅದನ್ನು ಗಮನಿಸಿದಾಗ ಗೊತ್ತಾಗ್ತಿದೆ. ನನ್ನ ಒತ್ತಾಯ ಅಥವಾ ನಮ್ಮ ಡಿ ಕೆ ಹಂಟ್ಸ್ನ ಟೀಮ್ನ ಒತ್ತಾಯ ಏನು ಅಂತ ಹೇಳಿದ್ರೆ, ಇಲ್ಲಿ ಈ ರೀತಿಯಾದಂಥ ಪ್ರಕರಣಗಳು ಅಕ್ಷರಶಃ ನಿಲ್ಲಬೇಕು. ಆಮೇಲೆ ಈ ರೀತಿಯಾದಂಥ ಪ್ರಕರಣಗಳನ್ನು ನಡೆಸೋರಿಗೆ ಕುಮ್ಮಕ್ಕು ನೀಡೋರ್ಗೂ ಕೂಡ ಹೆಡೆಮುರಿ ಕಟ್ಟಬೇಕು. ಆಮೇಲೆ ಇಂಥ ಪ್ರಕರಣಗಳನ್ನು ನಡೆಸೋರಿಗೆ ನಡು ರೋಡಲ್ಲಿ ಶಿಕ್ಷೆಯನ್ನು ಕೊಡಬೇಕು. ಜೊತೆಗೆ ಈ ಪ್ರಕರಣದಲ್ಲಿ ಈ ರೀತಿ ಲಾಭ ಅಥವಾ ಬೇಳೆಯನ್ನು ಬೇಯಿಸ್ಕೊಬೇಕು ಅಂತೇಳಿ ಹಪಾಪಿಸ್ತಿರ್ತಾರಲ್ಲ, ಅವ್ರಿಗೂ ಕೂಡ ನಾವು ಪಾಠವನ್ನು ಕಲಿಸ್ಬೇಕು. ಇಲ್ಲದೆ ಹೋದರೆ ಈ ಸಮಾಜ ಬದಲಾಗೋಕೆ ಸಾಧ್ಯನೇ ಇಲ್ಲ. ಇವತ್ತು ನೇಹಾ, ಮೊನ್ನೆ soujanya, ಆಚೆ ಮೊನ್ನೆ ruksana, ಹೀಗೆ ಇದು ಮುಗಿದೇ ಇರುವಂಥ ಅಧ್ಯಾಯ. ಈ ಫಯಾಜ್ ಇರ್ಬೋದು, ಅಥವಾ ಮೊನ್ನೆ ಅಲ್ಲಿ ತುಮಕೂರಿನಲ್ಲಿ ಪೈಶಾಚಿಕ ಕೃತ್ಯ ನಡೆಸಿದಂಥ ಪರಮ ಪಾಪಿ ಇರ್ಬೋದು, ಅಥವಾ ಧರ್ಮಸ್ಥಳದಲ್ಲಿ ಕೃತ್ಯವನ್ನು ನಡೆಸಿದಂಥ ಪರಮ ಪಾಪಿಗಳ ತಂಡ ಇರ್ಬೋದು, ಇದೆಲ್ಲವೂ ಕೂಡ ಒಂದೇ. ಇವರೆಲ್ಲರೂ ಕೂಡ ಒಂದೇ. ಇವರೆಲ್ಲರಿಗೂ ಕೂಡ ನಟ್ಟ ನಡು ರೋಡಲ್ಲಿ ನಿಲ್ಲಿಸಿ ಹಣೆಗೆ ಗುಂಡಿಟ್ಟರೆ ಮಾತ್ರ ಇವರು ಬುದ್ಧಿ ಕಲಿಯೋದು. ಇಂತಹ ಈ ಪರಮ ಪಾಪಿಗಳ ಈ ನೆತ್ತರಿನ ಒಂದು ದಾಹ ಇರುತ್ತಲ್ವ, ಆಮೇಲೆ ಆ ಚೈನ್ ಲಿಂಕ್ ಇರುತ್ತಲ್ವ, ಅದು ಬ್ರೇಕ್ ಆಗೋದು. ಈ ಫಯಾಜ್ ಅಂತಹ ನರಹೇಡಿಯ ಈ ಬಿ ಇದೇ ಇದೇ ಸಂತಾನದವರು ಇನ್ನೆಷ್ಟೋ ಜನ ಇರಬಹುದು ನಮ್ಮ ನಡುವೆ. ಆ ಆ ಸಂತಾನದವರ ಸಂತಾನ ಹರಣ ಮಾಡದೇ ಇದ್ದರೆ ನಾವು ಈ ಸಮಾಜವನ್ನು ಬದಲಾಯಿಸೋಕೆ ಸಾಧ್ಯವೇ ಇಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಬೇಕು. ಅದಕ್ಕೆ ಕಾನೂನಿನಲ್ಲಿ ತಿದ್ದುಪಡಿಯನ್ನು ತರುವಂಥ ನಿಟ್ಟಿನಲ್ಲಿ ಹೋರಾಟ ನಡಿಬೇಕು. ಇವತ್ತು ಇವರೆಲ್ಲರೂ ಕೂಡ ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರಲ್ಲ, ಇವ್ರದೆಲ್ಲ ಉದ್ದೇಶ ಆಗಬೇಕಾಗಿದ್ದು ಕಾನೂನಿನ ತಿದ್ದುಪಡಿ ತನ್ನಿ, ಕಾನೂನಿನಲ್ಲಿ ಕಠಿಣ ಶಿಕ್ಷೆಯನ್ನು ವಿಧಿಸುವಂತಹ ತಿದ್ದುಪಡಿಯನ್ನು ತನ್ನಿ ಎನ್ನುವಂತಹ ಬಗ್ಗೆ ಹೋರಾಟ ನಡೆದರೆ ಬಹುಶಃ ಕೇವಲ ನೇಹಳಿಗೆ ಮಾತ್ರ ಅಲ್ಲ, ನೇಹಳ ಹಿಂದೆ ಮತ್ತು ನೇಹಳ ಮುಂದೆ ನಡೆಯಬೇಕಾಗಿದ್ದಂಥ ಪ್ರಕರಣಗಳು ನಿಲ್ತವೆ. ನಡೆದಂಥ ಪ್ರಕರಣದಲ್ಲಿ ಆರೋಪಿಗಳು ಬುದ್ಧಿ ಕಲಿತಾರೆ. ಆ ಬುದ್ಧಿಯಿಂದ ಆರೋಪಿಗಳು ಮತ್ತೆ ಮೇಲೆ ಏಳೋಕೆ ಸಾಧ್ಯವಿಲ್ಲ. ಆ ರೀತಿ ಮಾಡಬೇಕು. ಆಗ ಮಾತ್ರ ಇಂತಹ ಪ್ರಕರಣಗಳು ನಿಲ್ಲೋಕೆ ಸಾಧ್ಯ. ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ? ಕರೆಕ್ಟ್ ಅಲ್ವಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ಜೊತೆಗೆ ಈ ರೀತಿಯಲ್ಲಿ ನಾವು ಹೋರಾಟ ಮಾಡಬೇಕು, ಆ ರೀತಿಯಾದಂಥ ಹೋರಾಟವನ್ನು ರೂಪಿಸಿ ಕಾನೂನು ಬದಲಾವಣೆಯ ಹೋರಾಟವಾಗಿ ನಮ್ಮ ಮುಂದಿನ ಹೋರಾಟದ ಬಗ್ಗೆ ಒಂದು ನೀಲಿ ನಕ್ಷೆಯನ್ನು ತಯಾರಿ ಮಾಡಿ ಎಲ್ಲ ಕಡೆಯೂ ಕೂಡ ಇಂಥ ಹೋರಾಟಗಳು ನಡೆಯೋದ್ರ ಬಗ್ಗೆ ಒಂದು ವಿವೇಚನೆಯನ್ನು ಮೂಡಿಸೋದು ಒಳಿತು ಅಂತೇಳಿ ನಂಗನ್ಸುತ್ತೆ. ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.